ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಅಪ್ಪು ಸತ್ಯ ಲೈಫ್ ಸ್ಟೈಲ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಅಮ್ಮನ ಮನೆ vlog ಅಂತ ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಬಂದೆ ಇಲ್ಲಿ ಸಾರಕ್ಕಿ ಆಂಜನೇಯನ ದೇವಸ್ಥಾನದಲ್ಲಿ ಪ್ರತಿ ವರ್ಷ ರಥಸಪ್ತಮಿ ದಿನ ರಥೋತ್ಸವ ನಡೆಯುತ್ತೆ, ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ ಹಾಗೆ ಪ್ರತಿ ವರ್ಷ ನಾನು ಬರ್ತೀನಿ. ಹಾಗಾಗಿ ಇವತ್ತು ನಾನು ಅಮ್ಮನ ಮನೆ vlog ಅಂತ, ಅಂದರೆ ಅಮ್ಮನ ಮನೆಯಲ್ಲಿ ನಾನು Hrushikesha ಏನು ಮಾಡ್ತೀವಿ ಅಂತ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮಮ್ಮನ ಮತ್ತು ನಮ್ಮ ಅಜ್ಜಿನ ಇಬ್ಬರನ್ನೂ ಪರಿಚಯ ಮಾಡಿಕೊಡ್ತೀನಿ ಈ ವಿಡಿಯೋದಲ್ಲಿ. ದಯವಿಟ್ಟು ಎಲ್ಲರೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಕಡೆಯಲ್ಲಿ ಪುಟ್ಟು ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ. ಬನ್ನಿ ಇವಾಗ ನಮ್ಮ ತಾಯಿನ ಪರಿಚಯ ಮಾಡಿಕೊಡ್ತೀನಿ. ಇವರೇ ನಮ್ಮಮ್ಮ. ನಾನು ನಮ್ಮಮ್ಮ ಒಂದೇ ಥರ ಇದ್ದೀವಿ ಅಂತ ಅನಿಸುತ್ತಲ್ವ? ಕಮೆಂಟಲ್ಲಿ ಹೇಳಿ. ಇವಾಗ ನಮ್ಮ ಅಜ್ಜಿನ ಪರಿಚಯ ಮಾಡಿಕೊಡ್ತೀನಿ. ಈಗ ಇವರು ನಮ್ಮ ಅಜ್ಜಿ ರತ್ನಮ್ಮ ಅಂತ. ಇವ್ರಿಗೆ ವಯಸ್ಸೆಷ್ಟು ಅಂತ ಲಾಸ್ಟಲ್ಲಿ ಹೇಳ್ತೀನಿ, ಕಡೇಲಿ ಹೇಳ್ತೀನಿ, ದಯವಿಟ್ಟು ಅಲ್ಲಿವರೆಗೂ ನೋಡಿ. ಮತ್ತು ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಹೀಗೆ ನೋಡಿ ನನ್ನ ಮಗ ಬಂದ.
ಅದೇ
ನಾವು ಅಮ್ಮನ ಮನೆಗೆ ಬಂದಾಗೆಲ್ಲ ನಮ್ಮ ಅಜ್ಜಿ ನನಗೂ ಕೊಡ್ತಾರೆ ಮತ್ತು ಋಷಿಕೇಶಂಗೂ ಕೊಡ್ತಾರೆ ಅವ್ರ ಕೈಯಲ್ಲಾದಷ್ಟು. ಮತ್ತು ಅಮ್ಮ ಬೆಳಗ್ಗೆ ಟಿಫನ್ ಬಂದು ಪೂರಿ ಮಾಡಿದರು, ಮತ್ತು ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡಿದರು. ನಮ್ಮಮ್ಮ ಮಾಡೋದ್ರಲ್ಲಿ ಕೆಲವೊಂದು ಡಿಶಸ್ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಇವಾಗ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ಅಕ್ಕಿ ರೊಟ್ಟಿ, ಈ ಪೂರಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಎಷ್ಟು ಸಲ ತಿಂತಾಯಿದ್ರು ತಿಂತಾನೇ ಇರೋಣ ಅಂತ ಅನಿಸುತ್ತೆ, ಅಷ್ಟು ರುಚಿ ಇರುತ್ತೆ. ನನ್ನ ಮಗನಿಗಂತೂ ಅದು ಸಜ್ಜಿಗೆ ಅಂತ ಮಾಡ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟ್ ಟೈಮು ಬಂದಾಗ ಅವರು ಮಾಡಿದ್ರೆ ನಾನು ನನ್ನ ಕುಕ್ಕಿಂಗ್ ಚಾನಲ್ ಇದೆ ಅಪ್ಪು ಕುಕ್ಕಿಂಗ್ ಅಂತ, ಆ ಚಾನಲಲ್ಲಿ ಅಪ್ಲೋಡ್ ಮಾಡೋಕ್ಕೆ, ಶೂಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವನು ಚಿಕ್ಕವನಲ್ಲಂದರೆ ಸಿರ್ಲ್ಯಾಕೆಲ್ಲ ಬಿಟ್ಟು ಅನ್ನ ತಿನ್ಸೋಕ್ಕೆ ಟ್ರೈ ಮಾಡಿದಾಗ ನಾವು ಅದನ್ನೇ ಕೊಡ್ತಾಯಿದ್ದಿದ್ದು ಅವನಿಗೆ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗೆ ಅಂತ. ಇವಾಗ ನೋಡಿ ಅಜ್ಜಿ ಮತ್ತು ಮೊಮ್ಮಗ, ನಾನು ಮೊಮ್ಮಗಳು, ಸೊ ಅವನು ಮರಿಮಗ ಅಂತ ಅನಿಸುತ್ತೆ ನನಗೆ. ಇವನಿಗೆ ನಮ್ಮ ಅಜ್ಜಿ ಮುತ್ತಜ್ಜಿ ಅಂತ ಅನಿಸುತ್ತೆ. ಸೊ ನಾನು ಅಷ್ಟೇ ನನ್ನ ಮುತ್ತಜ್ಜಿನ ನೋಡಿದ್ದೆ, ಅವ್ರ ಜೊತೆ ನಾನು ಮಾತಾಡಿದ್ದೀನಿ ಮತ್ತು ಅವರೆಲ್ಲ ಆಟಾಡ್ತಾ ಇರಲಿಲ್ಲ ನನ್ನ ಜೊತೆ ಎಲ್ಲ, ಬಟ್ ಅವ್ರ ಜೊತೆ ಎಲ್ಲ ಮಲ್ಕೊಂಡಿದ್ದೀನಿ ಮತ್ತು ಹೊರಗಡೆ ಎಲ್ಲ ಹೋಗಿದ್ದೀನಿ ಅವ್ರ ಜೊತೆ ಎಲ್ಲ. ಸೊ ಹಾಗಾಗಿ ನನ್ನ ಮಗನೂ ಕೂಡ ಮುತ್ತಜ್ಜಿ ಜೊತೆ ಆಟಾಡ್ತಾ ಕೂತಿದ್ದಾನೆ.
ನನ್ನ ಮಗನಿಗೆ ಯಾರಾದರೂ ಒಬ್ರು ಆಟಾಡೋರಿದ್ದರೆ ತುಂಬ ಖುಷಿ ಆಗುತ್ತೆ ಅವ್ನಿಗೆ ಆಟ ಆಡೋಕ್ಕೆ. ಮತ್ತು ಫ್ರೆಂಡ್ಸ್, ಇನ್ನೇನು, ನಾನು ಡೈಲಿ vlog ಹಾಕ್ಬೇಕಂತ ಅನ್ಕೋತೀನಿ. ಬಟ್ ಏನು ಡೈಲಿ ಶೇರ್ ಮಾಡೋದು ಅಂಥದ್ದೇನೋ ಇರುತ್ತಾ ಇರಲ್ವೋ ಗೊತ್ತಿಲ್ಲ. ಬಟ್ ಅನ್ಕೋತೀನಿ ಡೈಲಿ vlog ಮಾಡಬೇಕು ಅಂತ, ನೋಡೋಣ. ಹೀಗೆ ಅಮ್ಮನ ಮನೆಗೆ ಬಂದಾಗ ಈ ಥರ ನಮ್ಮ ಅಜ್ಜಿ ಮತ್ತು ಇವ್ನು ಮರಿಮಗ ಅಂತ ಅನಿಸುತ್ತೆ. ಯಾಕಂದರೆ ನಾನು ಮೊಮ್ಮಗಳಂದರೆ ನನ್ನ ಮಗ ಅಂದರೆ ಮರಿಮಗ ಅಂತ ಅನಿಸುತ್ತೆ. ನನಗೆ ಅಷ್ಟು ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ನೋಡೋಣ. ಲಾಸ್ಟ್ ವೀಕು ನಾನು ಮಲ್ಲೇಶ್ವರಂಗೆ ಹೋಗಿದ್ದೆ. ಆವಾಗ ಕುರ್ತಿ ತೊಗೊಂಡೆ ಮೂರು. ಈ ಇದಕ್ಕೂ ಮುಂಚೆ ನಾನು ಟೆಸ್ಟಿಂಗಿಗೆ ನೋಡೋಣ ಅಂತ ಆವಾಗಲೂ ಕೂಡ ಮೂರು ಕುರ್ತಿ ತೊಗೊಂಡಿದ್ದೆ. ಹಾಕ್ಕೊಂಡು ವಾಶ್ ಮಾಡಿದ ಮೇಲೆ ಏನಾದ್ರು ಶಿಂಕ್ ಆಗುತ್ತಾ ಅಂತ ನೋಡೋಣ ಅಂತ ಮೂರು ಕುರ್ತಿ ತೊಗೊಂಡಿದ್ದೆ. ಬಟ್ ಯಾವುದೇ ಥರ ಕಲರ್ ಶೇಡ್ ಆಗೋದಾಗಲಿ ಅಥವಾ ಶಿಂಕ್ ಆಗೋದಾಗಲಿ ಏನೂ ಆಗಲಿಲ್ಲ, ಚೆನ್ನಾಗಿತ್ತು. ಸೊ ಹಾಗಾಗಿ ಹಾಗಾಗಿ ಮತ್ತೆ ಹೋಗಿ ಲಾಸ್ಟ್ ವೀಕು ನಾನು ಸಾವಿರ ರೂಪಾಯಿಗೆ ಮೂರು ಕುರ್ತಿ ಅಂತ ತೊಗೊಂಡೆ, ಚೆನ್ನಾಗಿದೆ. ಅದನ್ನು ನಾನು ಹೇಗೆ ಇದ್ದರೂ ಅಮ್ಮನ ಮನೆಗೆ ಬರೋದು ಬರ್ತಾಯಿದ್ದೆ. ಅಲ್ಲಿ ನಮ್ಮ ಅಮ್ಮನ ಮನೇಲಿ ಟೈಲರಿಂಗ್ ಮಿಷಿನ್ ಇದೆ. ಸೊ ಹಾಗೆ ಅದನ್ನು ಎತ್ಕೊಂಬಂದಿದ್ದೆ ಹೊಲಿಗೆ ಹಾಕ್ಕೊಳ್ಳೋಣ ಅಂತ. ಇದು ರೆಡಿಮೇಡ್ ಕುರ್ತೀಸ್ ಎಲ್ಲ ಏನಂತ ಅಂದರೆ ನೀವು ಒಂದೆರಡು ಹೊಲಿಗೆ ಹಾಕಿಸ್ಲೇಬೇಕು, ಇಲ್ಲಾಂದರೆ ಒಂದು ವರ್ಷ ಎರಡು ವರ್ಷ ಆಗ್ತಾ ಇದ್ದಂಗೆ ಅದು ಇದೆಲ್ಲ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಟೈಲರಿಂಗ್ ಬಂದು ನಾನು ಮದುವೆ ಆಗೋಕ್ಕೂ ಮುಂಚೆ ಕಲ್ತಿದ್ದಿದ್ದು, ಐದಾರು ವರ್ಷದ ಹಿಂದೆ. ಮದುವೆ ಆದಮೇಲೆ ಬರೀ ಒಂದು ಏನಾದ್ರು ಒಂದು ಹೊಲಿಗೆ ಬಿಟ್ಟೋಗಿದ್ದರೆ ಹಾಕ್ಕೊಳ್ಳೋಕ್ಕೆ ಅಮ್ಮನ ಮನೇಲೇ ಬರ್ ಬಂದಾಗ ಹಾಕ್ಕೋತಾ ಇದ್ದೆ. ಆಮೇಲೆ ನಾನು ಬೇಸಿಕ್ ಕಲಿಬೇಕು ಅಂತ ಹೋದೆ. ಬಟ್ ಅವ್ರು ಹೇಳಿದ್ರು ಇಲ್ಲ ಇಲ್ಲ ಚೂಡಿದಾರ ಹೊಲಿಯೋದು ಕಲಿಬೇಕು, ಇಲ್ಲಾಂದರೆ ಬ್ಲೌಸ್ ಹೊಲಿಯೋದು ಕಲಿಬೇಕು, ಅದ್ರ ಜೊತೆ ಬೇಸಿಕ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ, ಡೈಲಿ ವೇರ್ಗೆ ನನಗೆ ಚೂಡಿದಾರನೇ ಬೇಕಾಗುತ್ತೆ ಅಂತ ನಾನು ಬೇಸಿಕ್ ವಿತ್ ಚೂಡಿದಾರ ಕಲಿತೆ. ಒಂದು ಎರಡು ಮೂರೇನೋ ಹೊಲಿದೀನಿ ಅಷ್ಟೇ. ಇವಾಗೆಲ್ಲ ಮೆಜರ್ಮೆಂಟೆಲ್ಲ ಮರ್ತೇ ಹೋಗಿದೆ ನನಗೆ.
ಅಮ್ಮ
ಹಾಂ, ಏನು ಆಟ ಆಡ್ತಾ ಇದೆಯಾ?
ಅನಿಮಲ್ ಆಗ್ತೈತೆ.
ಅನಿಮಲ್ ಆಟ ಆಡ್ತಾ ಅನಿಮಲ್ ಜೊತೆ ಆಟ ಆಡ್ತಾ ಇದೆಯಾ?
ಆ
ಏನೇನು ಅನಿಮಲ್ಸ್ ಹೇಳ್ತೀಯಾ? ತೋರಿಸು ನಿನ್ನ ಹತ್ರ ಯಾವ್ಯಾವ ಅನಿಮಲ್ಸ್ ಇದೆ ಅಂತ.
N N
ಆ ತೋರಿಸು, ಯಾವ್ಯಾವ ಅನಿಮಲ್ ಇದೆ ನಿನ್ನ ಹತ್ರ? Hrushikesha.
O
ತೋರಿಸು ಯಾವ್ಯಾವುದು ಇದೆ, ಎಷ್ಟಿದೆ ಹೇಳು. ಯಾವ್ದಾದ್ರು ಅನಿಮಲ್ ಹೆಸರು ಹೇಳು, ನಿಂಗೆ ಗೊತ್ತಲ್ಲ ಎಷ್ಟೊಂದು ಅನಿಮಲ್ಲು. ನೀನು ತಗೊಂಡಿರೋದು ಸಾಕು, ಇವಾಗ ಹೇಳು ಯಾವ್ಯಾವ ಅನಿಮಲ್ ಇದೆ ಅಂತ.
Rhino,
ಕರೆಕ್ಟಾಗಿ ಹೇಳು ಋಷಿಕೇಶ್.
Rhino,
rhinoceros ಅಂತ ಫುಲ್ ಹೇಳು.
Rhinoceros,
ಆಮೇಲೆ
Cow,
ಹಾಂ
deer, deer,
ಯಾವುದದು?
deer, Ha,
Deere. ಡೀರಾ?
Golden, golden, golden,
ಯಾವುದದು? <laughs> ಹೌದಾ, ಆಯ್ತು ಆಯ್ತು ಆಯ್ತು.
peacock,
ಪಿಕಾಕಾ? ಹ್ಞೂ. ಆಮೇಲೆ
do,
ಇನ್ಯಾವುದಿದೆ ನಿನ್ನ ಹತ್ರ ಅನಿಮಲ್?
cow,
ಕೌವಾ? ಕೌ ಎಷ್ಟಿದೆ ನಿನ್ನ ಹತ್ರ? ಕೌಸು ಟೂ ಕೌಸ್ ಇದೆಯಾ?
more, three cows,
ಓ, ತ್ರೀ ಕೌಸ್ ಇದೆಯಾ? ಸರಿ ಸರಿ ಸರಿ.
cow, cow, cow.
ಹಾಂ. ಅಮ್ಮನ ಮನೆ ಹತ್ರನೇ ನನ್ನ ಕಸಿನ್ ಮನೆ ಕೂಡ ಇರೋದು. ಸೊ ಎಲ್ಲರೂ ಸೇರಿ ಒಟ್ಟಿಗೆ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಆವಾಗ ಎಲ್ಲಿಗೆ ಹೋಗೋದು ಅಂತ ಯೋಚನೆ ಮಾಡೋ ಟೈಮಲ್ಲಿ ಇದು ಕಬ್ಬನ್ ಪಾರ್ಕ್ ಹೋಗೋಣ ಅಂತ ಅನಿಸ್ತು. ಆವಾಗ ಅಲ್ಲಿ ಕಬ್ಬನ್ ಪಾರ್ಕ್ ಹತ್ರ ಬಾಲ್ ಭವನ್ ಅಂತಿದೆಯಲ್ಲ, ಅಲ್ಲಿ ಹೋಗೋಣ ಅಂತ. ಯಾಕಂದರೆ ಮಕ್ಕಳ ರೈಲೆಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಅಲ್ಲಿ ಬೋಟಿಂಗ್ ಕೂಡ ಎಲ್ಲ ಇದೆ. ಮತ್ತು ಇಲ್ಲಿ ಮಕ್ಕಳು ಆಟ ಆಡೋ ಅಂಥದ್ದೆಲ್ಲ ತುಂಬ ಚೆನ್ನಾಗಿದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ನಾ ಅವರು ನಮ್ಮನೆ ಅಮ್ಮನ ಮನೆ ಹತ್ರ ಒಂದು ಮೂರುವರೆ ಬಂದರು. ನೋಡಿದ್ರೆ ಫುಲ್ಲು ಟ್ರಾಫಿಕ್ ಜಾಮ್ ಅಂದರೆ ಜಾಮು, ಒಂದೊಂದು ಇಂಚಿಗೂ ಟ್ರಾಫಿಕ್ಕು. ಅಲ್ಲಿ ಜೆ ಪಿ ನಗರದಿಂದ ಇಲ್ಲಿ ಕಬ್ಬನ್ ಪಾರ್ಕ್ವರೆಗೂ ಒಂದು ಬರೋಕ್ಕೇ ಒಂದು ಒನ್ ಅವರ್ ತೊಗೊಂಡಿದ್ದೀವಿ. ಸುಮಾರು ನಾಲ್ಕು ಗಂಟೆ ನಾವು ರೀ ನಾಲ್ಕು ನಾಲ್ಕು ಕಾಲು ಆಗಿತ್ತು ನಾವು ರೀಚ್ ಆಗೋ ಟೈಮಲ್ಲಿ. ಅಷ್ಟೊತ್ತಿಗೆ ಹೋಗಿ ಅಲ್ಲಿ ಟಿಕೆಟ್ ಎಲ್ಲ ತೊಗೊಂಡು ನೋಡಿದ್ರೆ ಅಲ್ಲಿ ಸ್ವಲ್ಪ ಕ್ಯೂ ಬೇರೆ ಇತ್ತು. ಎನಿ ಎನಿಯೋ ಒಟ್ಟಿನಲ್ಲಿ ಎಂಜಾಯ್ ಮಾಡಿದ್ವಿ. ಒಂದು ಹಾಫ್ ಎ ಡೇ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ ಮಕ್ಕಳ ಜೊತೆ. ಈ ಥರ ಹೋಲ್ ಡೇ ಇವತ್ತು ಹೋಲ್ ಡೇ ಈ ಥರ ಅಮ್ಮನ ಮನೇಲಿ ಟ ಕಾಲ ಕಳೆದಿದ್ದು. ಅಮ್ಮನ ಮನೆಗೆ ಹೋದರೆ ಏನೂ ಕೆಲಸನೇ ಮಾಡೋದಿಲ್ಲ, ಪಾಪ ಅಮ್ಮನೇ ಎಲ್ಲ ಮಾಡ್ತಾರೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.